ವಿಶ್ವಕರ್ಮ ಒಕ್ಕೂಟ ಉಡುಪಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಸಂಘ ಸಂಸ್ಥೆಗಳ ಕೇಂದ್ರ ಸಂಸ್ಥೆ ಇವರ ವತಿಯಿಂದ ವಿಶ್ವಕರ್ಮ ಸಮಾಜದವರಿಗೆ ಸಾಂಪ್ರದಾಯಿಕ ಭಜನಾ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಶ್ರೀ ಕಾಳಿಕಾಂಬ ವಿಶ್ವಕರ್ಮೇಶ್ವರ ದೇವಸ್ಥಾನ ವೇಣುಗಿರಿ ಕಟಪಾಡಿಯಲ್ಲಿ ಭಾನುವಾರ ಜರುಗಿತು. ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಮತ್ತು ಉತ್ತರ ಕನ್ನಡ ಜಿಲ್ಲೆಯ ವಿಶ್ವಕರ್ಮ ಸಮಾಜದ ಇಪ್ಪತ್ತು ತಂಡಗಳಿಂದ ಭಜನಾ ಕಾರ್ಯಕ್ರಮ ಜರುಗಿತು. ಪ್ರತಿ ತಂಡಕ್ಕೆ ಇಪ್ಪತ್ತು ನಿಮಿಷದಂತೆ ಸಮಯ ನಿಗದಿ ಮಾಡಲಾಗಿತ್ತು. ಹಾರ್ಮೋನಿಯಂ, ತಬಲಾ ಮತ್ತು ಕೊಳಲು ವಾದನ ಮತ್ತು ನಿಗದಿತ ಜನರನ್ನು ಒಳಗೊಂಡಿತ್ತು. ಕೆಲವು ತಂಡದಲ್ಲಿ ತೀರಾ ಎಳೆಯ ಬಾಲಕರು ಮತ್ತು ಬಾಲಕಿಯರು ಭಜನೆಯಲ್ಲಿ ಮತ್ತು ಹಿಮ್ಮೇಳದಲ್ಲಿ ತೊಡಗಿಸಿಕೊಂಡಿರುವುದು ವಿಶ್ವಕರ್ಮ ಸಮಾಜದ ಸಾಂಸ್ಕೃತಿಕವಾಗಿ ಮುನ್ನಡೆಸುವ ಜಾಗೃತಿಗೆ ಮೆಚ್ಚುಗೆ ಪಡೆದಿದೆ. ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಭೇಟಿ ನೀಡಿ ಭಜನಾ ತಂಡಕ್ಕೆ ಪ್ರಶಂಸನೆ ಪತ್ರ ನೀಡಿದರು. ವೆಂಕಟೇಶ್ ರಾವ್ ಮಂಗಳೂರು, ಗಣೇಶ್ ಶೆಣೈ ಬೆಳ್ಳಂಪಳ್ಳಿ, ರಕ್ಷಕ್ ರಕ್ಷತಾ ಭಟ್ ಉಡುಪಿ ತೀರ್ಪುಗಾರರಾಗಿ ಮತ್ತು ವಿನಾಯಕ್ ಸತೀಶ್ ಆಚಾರ್ಯ ಪಡುಬಿದ್ರೆ ಸಮಯ ಪಾಲಕರಾಗಿದ್ದರು. ಸಮಾರೋಪ ಸಮಾರಂಭದಲ್ಲಿ ನಾನಾ ಗಣ್ಯರು ಸಮ್ಮುಖದಲ್ಲಿ ನಿರಂತರ ಇಪ್ಪತ್ನಾಲ್ಕು ಗಂಟೆ ಎಸ್ ಪಿ ಬಾಲಸುಬ್ರಹ್ಮಣ್ಯರವರ ಹಾಡು ಹಾಡಿ ಗೋಲ್ಡ್ ಬುಕ್ ಆಫ್ ರೆಕಾರ್ಡ್ ದಾಖಲೆ ಮಾಡಿದ ಯಶವಂತ್ ಎಂಜಿ ಅವರನ್ನ ಸಮಾಜದ ನೆಲೆಯಲ್ಲಿ ಸನ್ಮಾನಿಸಲಾಯಿತು.
ಭ್ರಮರಾಂಬೆ ನಿನ್ನಾಡಿದ ಮಾತೆಯು ಜಗದಂಬೆ ವರಾತೆಯು ಜಗವಾಡೋ ಮಾತಾಯಿ ನೀನು.
ದಿನಾಲ.